ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ ಅಲ್ಲ ಹಾದಿ ಹಿಡದ ಹಾಡುತ್ತ ನಡಿಯೋ ಹಾದಿ ಬಿಡುವುದೇ ಹಿಡದ ಹಾದಿ ಹಿಡದ ಹಾಡುತ್ತ ನಡಿಯೋ ಹಾದಿ ಹಿಡದ ನಡೆಯೋ ಹಾದಿ ಬಿಡುವುದ ಅಲ್ಲ ಹಾದಿ ಹೇಳದ ಹಾಡುತ್ತ ನಡೆಯೋ ಹಾದಿ ಬಿಡುವುದ ಅಲ್ಲ ಹಾದೆ ರಾಕ್ಷಸಿ ಐತಿ ನಾನು ನೋಡಿನಿ ಮಾದ ಹಿಮಾಚಲ ಕೆಲದಂಬ ಮಾಡಿ ಅಸಲ ಮೀರಿದು ಒಂದು ರಾಕ್ಷಸಿ ಐತಿ ನಾ ನೋಡಿ ನಿಮ್ಮ ನಿಮದ ಪರ್ವತ ಹಿಮಾಚಲ ಕೆಲದಂಬ ಮಾಡಿ ಅಸಲ ಮಾರಿ ಉತ್ತರ ಕಡೆ ಮಾಡಿ ಮಾಲಗ್ಯಾದ ತಕ್ಷಣ ಕಲರ ಕಾಲ ಮಾರಿ ಉತ್ತರ ಕಡೆ ಮಾಡಿ ಮಾಲಗ್ಯಾದ ತಕ್ಷಣ ಕಲರ ಕಾಲ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ ಅಲ್ಲ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದೇ ಹಾದೆ ಹಿಡದ ಹಾಡುತ್ತೆ ಬಿಡುವುದೇ ನಡೆಯೋ ಬಿಡುವುದ ಯಾರ ಮಗಳು ರಾಕ್ಷಸಿತ್ತಮ್ಮ ப்பட்டியது அதுக்கெசரெலுடே யார மகளும் ராட்சித்தமா ஏழப்பா எல்ல பாரவ் அந்த ஹுட்டது அதுக்கெசரெல விடோதே சாவி ரானிக்கு உசியன கொரளாக ஆ கேள ரொண்டமால சாவி ரானிக்கு உசியின கொரளாக ஆ கேள ரண்டமஹால

ಬಾಂಬನಂತೆ ವಾದಾಡಿ ದು ಬೀಳುವದ ದು ದು ಏನಾಗಬೇಕು ಬೀಳುವುದಲ್ಲ ಕೋಂಬನಾಗಬೇಕು ಹೇಳಪ್ಪ ಯಾಂಬನಂತೆ ವಾದಾಡಿ ದು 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 ಮೋಕ್ಷ ದು ಕರೆ ಬೀಳುವುದ ಮೋಕ್ಷ ಹೇಳ್ತಮ್ಮ ಸ್ವರ್ಗದ ಬಾಗಿಲ ಮೋಕ್ಷ ಕರೆ ಹೇಳ್ತಮ್ಮ ಸ್ವರ್ಗದ ಬಾಗಿಲ ಏನ ಕೇಳ್ತಾರ ನೋಡಿ ಕವಿಗಳೇ ಏನು ಕೇಳ್ತಾರಿ ನೀರೇ ಒಂದ ರಾಕ್ಷಸಿ ಐತಿ ನಾ ನೋಡಿ ನಿ ಮೊದಲು ಪರ್ವತ ಹಿಮಾಚಲ ತೆಲದಿಮೆ ಮಾಡಿ ಅಸಲ ಮಾರಿ ಉತ್ತರ ಕಡೆ ಮಾಡಿ ಮಲೆಗದ ದಕ್ಷಿಣ ಕದರ ಕಾಲ ಆ ರಾಕ್ಷಸಿ ಹೆಸರು ಏನ ಅಂತ ಕೇಳ್ತಾರ ಕವಿಗಳ ಯಾರ ಶಾನ ನಾನು ಹೇಳ್ತಾನಲ್ಲ ಯಾರು ಮಗಳ ರಾಕ್ಷಸಕಿ ಹೇಳಪ್ಪ ತಾಯಿ ತಂದೆ ಹೆಸರು ಏನು ಮತ್ತ ಒಂದು ಕೂಸು ಹುಟ್ಟ್ಯದ ಹೆಣ್ಮಗಳಿಗೆ ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದಿ ಆ ಕೂಸಿನ ಹೆಸರು ಏನು ಹೆಸರು ಒಂದ್ ಸಾವಿರ ಆನಿ ರುಂಡ ತಗದ ಕೊಳಗ ಹಾಕಿದಳತಕ್ಕೆ ಮಾಲಿ ಮಾಡಿ ಅಂತಾದ ಸಾವಿರ ಆನಿ ಕೂಸಿನ ಕೊಳಗ್ ಹಾಕಬೇಕಾದ್ರೆ ಆ ಕೂಸಿನ ಹೆಸರೇನೋ ಹೆಸರೇನಾ ಕುಂಭಕರ್ಣಗಿಕ್ಕಿ ಏನಾಗಬೇಕು ಕುಂಭಕರ್ಣಗಿ ಏನಾಗಬೇಕ ಅಕ್ಕ ಆಗ್ಬೇಕು ತಂಗಿ ಆಗ್ಬೇಕು ಅವು ಆಗಬೇಕು ರಾಕ್ಷಿ ಅಂಶದಾಗದತ್ತಮ್ಮ ಮುಂದಿನ ಸಂದಿಗ ಬಿಡುಗಡೆ ಮಾಡು ಬಂದಾನ ಹಾಳದಿಪೇ ಶಾನೆ ಹಿಂದಿನ ಚಿಮನಿ ಮುಗಿನ ನೋಡ್ರ್ ನಿಮಗ ಚಿಮನಿ ಮುಗಿನ ಚಿಮನಿ ಮುಗಿನ ನೀವು ಮೊದಲ ಕಾಣುತ್ತಿರೋ ಹಾಡುದಿಪ ಹಿಂದಾಗ ನೀ ಕಾಣುತ್ತಿರ ಹಾಡುದಕ್ಕೆ ಹಿಂದಾಗಡೆ ಮಾತಾಡಕ್ಕೆ ನಮಗೆಲ್ಲ ಚಿಮಿನಿ ಬಾ ಮುದ್ದ ಕೂಡಲೇ ಹೆಂಗಾಗ ನೋಡಕ್ಕೆ ಮೀಸಿ ಪೈಸಿ ಸೊಟ್ಟ ತಮ್ಮ ಇರ್ಲಿ ಯಾಕಂದ್ರ ಶಾನಿಯಾ ಬಹಳದಾರೀಪ ಶಾನು ಶಾನಿಯ ಅದಾರ ಇಲ್ಲಿಗೆ ಬಂದಾರ ಏ ಬಂದ್ ಯಾವ ಯಾವ್ಯಾವ್ ಯಾಕೆ ಹೇಳ್ತಾರ ಏನೇನ ಹೇಳ್ತಾರೆ ಅಪ್ಪ ಅನದಿಂದ ಆಗೇತಿ ಹೊಟ್ಟ ಹವಾಸಿಲ್ಮಂದಿಲ್ ತಾಳಿ ಇವ್ ತಾಳಿ ಕಟ್ಟ ನನಗ್ರಿ ಓ ಹೋ ಓಹೋ ಇರ್ಲಿ ಸೂದಾಗಿ ಅವಾಗ ನಾ ಸೂದ ಯಾವ ಜಾಗನಕ್ಕೆ ತಾಳಿ ಕಟ್ತೀನಿ ನೀನು ಹಾ ನಮ್ಮ ಇಸ್ಲಾಂ ಧರ್ಮದಾಗ ತಾಳಿ ನೀನ ಕಡ್ತೀನ ಒಳಗ ಹಾಲಿ ಕಟ್ಟಬೇಕಲ್ಲ ಅಲ್ಲಿ ತಾಳಿ ಕಟ್ಟೋರ ಬೇರೆ ಅಲ್ಲಿ ಹೆಂಗ್ರಿ ತಮ್ಮ ಹಾ ಫಾಸ್ತಲ ಒಳಗ ನಾ ನೀವಾ ಫಾಸ್ತಲ ಹೊರಗೆ ಇವಾ ಹಾ ಮತ್ತೆ ನಡಬಾರಕೊಂದು ಬಿಳಿ ಫರ್ಜಿ ಹಾ ನನ್ನ ಮಾರಿ ಇದಕ್ಕೆ ಬೇಡ ಇದರ ಮಾರಿ ನನಗೆ ಬೇಡ ಹಾ ಹಾ ಅದು ಹೆಂಗಾ ಹೆಂಗಾ ಹಿರಿಯಾರ ಕತ್ತವರ ಸುಮ್ಮಕೊಂಡ್ರಾಂಗಿಲ್ರಿ ಏನಂತಾ ಹಿರಿಯಾರ ಅಮ್ಮ ತುಜ ಕಬಲ್ ಹೇಕಗೆ ಹಾ

ಗಾಂಡ ಸತ್ತ ತಾಳಿ ತೆಗಿತಾರ ನತ್ತಮ ಹಂಗ ಗಾಂಡ ಇರ್ತಾಪಿ ತಾಳಿ ತೆಗಿತಾರ ಯಾವಾಗ ನೋಡು ತಾಯಿ ತುಂಬಿ ಗರ್ಭವತಿ ಆಗಿದ್ದಳ ಏನಾಗ್ತದ ಮಗುವಿಗೆ ಜನ್ಮ ಕೊಡುವಂತ ಟೈಮ್ ಒಳಗೆ ತಾಳಿ ತೆಗಿತಾರ ಕುಕ್ಮ ಅಳಸ್ತಾರ ಬಳಿ ತಗಿತಾರ ಕಾಲನ ಕಾಲುಂಗ್ರು ನಿಂದ ಏನೇನೋ ವಸ್ತು ಐತಿ ಎಲ್ಲಾ ತೆಗೆದ್ ಊಟಕ್ಕೆ ಹಾಕಿರ್ತಾರ ಅವಾಗ ಏನ ಗಾಂಡ ಸತ್ತಿರ್ತೀವೋ ಏನೋ ಇರ್ತೀವ ಇದ್ದಾಗ ಸತ್ತಿರ್ತಾವ ನೀವು ಗಾಂಡ ತಮ್ಮ ಇನ್ನ ಇದ್ ಬಿಡು ನಮ್ಮ ಮನೆಯಾಗ ಒಂದ್ ಮುದಿಕ್ ಮಾಡ್ತತಿ ಅದ್ ಮುದುಕಿ ನಮ್ ಮುದುಕಿ ಒಂದು ಮಾತು ಹೇಳ್ತು ಏನತ್ತ ಅಲ್ಲ ವಿದ್ಯಾ ಎಷ್ಟು ವರ್ಷ ಹಾಡಿಕೆ ಮಾಡ್ಲತಿ ಒಂದು ಗಂಟನ ಮಾಡಿಸ್ಕೊಡುವ ಕೊಡು ಅಲ್ಯಾಗಿದೀ ನನಗೆ ಒಳಗ ನನಗೊಂದು ಬಂಗಾರದ ತಾಳಿ ಗಂಟನ ಮಾಡಿಸ್ಕೊಡು ಕೊಡು ಬಂಗಾರ್ದೊಳಗ ಏನು ಮಾಡ್ರಿ ನೀವು ಆ ತಳಿ ಇರ್ಲತ್ತೇಳು ಒಂದು ಮೂರು ತೊಲೆಗೆ ಆ ಚೈನ್ ತಾಳಿ ಮಾಡಿ ಕೊಟ್ಟೆನಪ್ಪ ನಮ್ಮ ಮಾಯಿಗೆ ಆಕಿ ಏನು ಮಾಡ್ತಾಳೆ ಏನು ಮಾಡ್ತಾಳೆ ಆಯಿ ಮುಂಜಾನೆ ಜಳಕ ಮಾಡಗೊಮ್ಮಿ ತೆಗಿತಾಳು ಗೂಟಕ್ ಹಾಕ್ತಾಳೆ ಮತ್ತೆ ಹಾಕ್ಕೊತಾಳು ಆ ಸತ್ತ ಗಟ್ಟ ತೆಗಿತಾರ ತಾಳಿ ಏ ಇರ್ತಾನೆ ಅವು ಗಾಂಡ ಗೂಟ್ನ್ಯಾಗ ಅಲ್ಲಿ ಗೂಟ್ನ್ಯಾಗೆ ಬುದ್ದಿರ್ತಾನೆ ಅವು ಗಾಂಡ ಆದಿ ಹಿಡದ ಹಾಡುತ್ತ ನಡೆಯೋ ಆದಿ ಬಿಡುವುದ ಅಲ್ಲ ಆದಿ ಹಿಡದ ಹಾಡುತ್ತ ನಡೆಯೋ ಹಾದೆ ಬಿಡುವದ ಅಲ್ಲ ಹಾದೆ ಸಂವಾರ ಆಯ್ತು ಯಾರ ಕೈಯ ಮ್ಯಾಲ பா விச்சார மா நீனா ராக்ஷி சமாராய்த்தோ யார கையாள நிற சபா விசாரண வரதிக மோகனாசரு கேளர் சனவால வரத மோகனாசரு கேளர் சனலால ಆದೇ ಹೇಳದ ಹಾಡುತ್ತ ನಡೆಯೋ ಆದೇ ಹೇಳದ ಹಾಡುತ್ತ ನಡೆಯೋ ಅದೇ ಬಡುವಾಗ ಆದೇ ಹೇಳದ ಹಾಡುತ್ತ ನಡೆಯೋ ಆದೇ ಹೇಳದ ಹಾಡುತ್ತ ನಡೆಯೋ ಅದೇ ಬಡುವಾಗ